ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಗುರುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಸೀತಾರಾಮ ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ದೇಸಾಯಿ ಮನೆಯಲ್ಲಿ ಸೀತಾ ಮತ್ತು ರಾಮ್ಗೆ ಎಂಗೇಜ್ಮೆಂಟ್ನ ಫಿಕ್ಸ್ ಮಾಡಿರ್ತಾರೆ. ಇದನ್ನ ಕೇಳಿ ರಾಮ್ ಮತ್ತು ಸೀತಾಗೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಜೊತೆಗೆ ಸಿಹಿನೂ ಕೂಡ ತುಂಬಾನೇ ಖುಷಿ ಪಡ್ತಾಳೆ. ಈ ಕಡೆ ಭಾರ್ಗವಿ ರಾಮ್ದು ಸೀತಾದು ಎಂಗೇಜ್ಮೆಂಟ್ಗೆ ರಿಂಗ್ನ ಆರ್ಡರ್ ಕೊಡೋದಿಕ್ಕೆ ಅಂತ ಸಾಧನಾಗೆ ಹೇಳಿರ್ತಾರೆ. ಮತ್ತೆ ಎಂಗೇಜ್ಮೆಂಟ್ಗೆ ಬೇಕಾಗಿರೋಂಥ ತಯಾರಿನ ಕೂಡ ಮಾಡ್ಕೊಳ್ತಾ ಇರ್ತಾರೆ. ಆಗ ಭಾರ್ಗವಿ ಎಂಗೇಜ್ಮೆಂಟ್ ಸಲುವಾಗಿ ಸೀತಾಗೆ ಮೊಬೈಲ್ನಲ್ಲಿ ಗೌನ್ ಡಿಸೈನ್ನ ನೋಡಿರ್ತಾರೆ. ಅದನ್ನು ತೋರ್ಸೋಕೆ ಅಂತ ಸಾಧನ ಹತ್ರ ಬಂದು, ಇದು ಸೀತಾ ಗೌನು ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ ಸಾಧನಾಗೆ ತೋರಿಸ್ತಾರೆ. ಆಗ ಸಾಧನ ಅವರು ನೋಡಿ, ಸೀತಾ ಈ ಗೌನನ್ನು ಹಾಕೊಳ್ಳಲ್ಲ ಅಂತ ಹೇಳ್ಬಿಟ್ರೆ ಏನು ಮಾಡೋದಕ್ಕ ಅಂತ ಕೇಳ್ತಾರೆ. ಆಗ ಭಾರ್ಗವಿ ಅವರು, ಹಾಕೊಳ್ಳಲ್ಲ ಅಂದರೆ ನಾನು ಬಿಡಬೇಕಲ್ಲ, ನಮ್ಮ ಮನೆತನಕ್ಕೆ ನಮ್ಮ ಲೆವೆಲ್ಗೆ ಮ್ಯಾಚ್ ಆಗಬೇಕು ಅಷ್ಟೇ ಅಂತ ಕೋಪದಲ್ಲಿ ಹೇಳ್ತಾರೆ. ಈ ಕಡೆ ಸೀತಾ ಅವರು ಬ್ಯಾಗಲ್ಲಿ ಏನೋ ನೋಡ್ತಾ ಇರ್ತಾರೆ. ಆಗ ಸಿಹಿ ತುಂಬಾನೇ ಬೇಜಾರಲ್ಲಿ ಬಂದು ಸೀತನ ತಪ್ಕೊಳ್ತಾಳೆ. ಆಗ ಸೀತಾ ಅವರು, ಯಾಕೆ ಪುಟ ಏನಾಯಿತು ಅಂತ ಕೇಳಿದ್ರೆ, ಆಗ ಸಿಹಿ, ಸೀತಮ್ಮ ನಿನ್ನ ಈ ಸಲ ಬರ್ತಡೇನಲ್ಲಿ ಜೊತೆಲಿ ಇದ್ದಾಗೇನೆ ಮುಂದಿನ ವರ್ಷನೂ ಕೂಡ ನಾನು ನಿನ್ನ ಜೊತೆನೇ ಇರ್ತೀನಿ ಅಲ್ವಾ ಅಂತ ಕೇಳ್ತಾಳೆ. ಆಗ ಸೀತಾಗೆ ಸಿಹಿ ಹೇಳಿದ ಮಾತನ್ನ ಕೇಳಿ ತುಂಬಾನೇ ಆಶ್ಚರ್ಯ ಆಗುತ್ತೆ. ಯಾಕೆ ಈ ರೀತಿ ಕೇಳ್ತಿದ್ಯಾ ಪುಟ ಅಂತ ಕೇಳ್ತಾರೆ. ಆಗ ಸಿಹಿ, ಈ ಸಲ ನನ್ನ ಫ್ರೆಂಡು ನಿನ್ನ ಜೊತೆ ಮದುವೆ ಆಗ್ತಾ ಇದೆಯಲ್ಲ, ಅದಕ್ಕೆ ಯಾವಾಗ್ಲೂ ಕೂಡ ನಾವು ಹೀಗೇನೆ ಜೊತೆಗಿರ್ತೀವಿ ಅಲ್ವಾ ಅಂತ ಕೇಳ್ತಾಳೆ. ಆಗ ಸೀತಾಗೆ ಸಿಹಿ ಹೇಳಿದ ಮಾತನ್ನ ಕೇಳಿ ತುಂಬಾನೇ ಬೇಜಾರಾಗುತ್ತೆ. ಜೊತೆಗೆ ಸಿಹಿ ನನ್ನಿಂದ ಎಲ್ಲಿ ದೂರ ಆಗ್ತಾಳೆ ಅನ್ನೋ ಟೆನ್ಷನ್ ಕೂಡ ಸೀತಾಗೆ ಶುರುವಾಗುತ್ತೆ. ಇದಾಗಿತ್ತು ಗುರುವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.